245ನ್ನು 7ರಿಂದ ಭಾಗಿಸಬೇಕು. ಮೊದಲಿಗೆ ಈ 24 ತಗೊಳ್ಳಿ. ಏಳೆಷ್ಟಲಿ 24, ಏಳೆರಡ್ಲಿ 14, ಏಳು ಮೂರಲಿ 21, ಏಳು ನಾಲ್ಕಲಿ 28. ನಮ್ಮೊಟ್ಟಿಗೆ ಎಷ್ಟಿದೆ? 24ಇದೆ. ಏಳು ನಾಲ್ಕಲಿ 28, 28 ಏನಾಗ್ತದೆ? ಜಾಸ್ತಿ ಆಗ್ತದೆ. ನಮ್ಮೊಟ್ಟಿಗೆ ಇರೋದು 24. ಆಗೇನು ಮಾಡಬೇಕು? ಕಡಿಮೆ ಸಂಖ್ಯೆ ತಗೊಳ್ಬೇಕು. ಏಳು ಮೂರಲಿ 21 ಮೈನಸ್ ನಾಲ್ಕರಿಂದ ಒಂದು ಕಳೆದಾಗ ಮೂರು, ಎರಡರಿಂದ ಎರಡು ಕಳೆದಾಗ ಸೊನ್ನೆ. ಮೇಲಿನ ಒಂದು ಸಂಖ್ಯೆ ಕೆಳಗೆ ತಗೊಳ್ಬೇಕು. ಏಳೆಷ್ಟಲಿ 35, ಏಳೈದ್ಲಿ 35, ಏಳೈದ್ಲಿ 35 ಮೈನಸ್ ಐದರಿಂದ ಐದು ಕಳೆದಾಗ ಸೊನ್ನೆ, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 35, ಶೇಷ ಸೊನ್ನೆ. ಮುಂದಿನ ಲೆಕ್ಕ, 357ನ್ನು 7ರಿಂದ ಭಾಗಿಸಬೇಕು. ಏಳೆಷ್ಟಲಿ 357 ಅಂತ ನೋಡಬೇಕು. ಮೊದಲಿಗೆ ಈ ಸಂಖ್ಯೆ ತಗೊಳ್ಳಿ. ಏಳೆಷ್ಟಲಿ 35, ಏಳೈದ್ಲಿ 35 ಮೈನಸ್ ಐದರಿಂದ ಐದು ಕಳೆದಾಗ ಸೊನ್ನೆ, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಮೇಲಿನೊಂದು ಸಂಖ್ಯೆ ಕೆಳಗೆ ತಗೊಳ್ಬೇಕು. ಏಳೆಷ್ಟಲಿ ಏಳು, ಏಳು ಒಂದ್ಲಿ ಏಳು ಮೈನಸ್ ಏಳರಿಂದ ಏಳು ಕಳೆದಾಗ ಸೊನ್ನೆ. ಭಾಗಲಬ್ಧ ಎಷ್ಟು? 51, ಶೇಷ ಸೊನ್ನೆ. ಮುಂದಿನ ಲೆಕ್ಕ, 365ನ್ನು 7ರಿಂದ ಭಾಗಿಸಬೇಕು. ಏಳೆಷ್ಟಲಿ 36, ಏಳು ಐದ್ಲಿ 35, ಏಳು ಆರ್ಲಿ 42, 42 ಜಾಸ್ತಿ ಆಗ್ತದೆ. ನಮ್ಮೊಟ್ಟಿಗಿರೋದು 36. ಆಗ ಕಡಿಮೆ ಸಂಖ್ಯೆ ತಗೊಳ್ಬೇಕು. 35, ಏಳು ಐದ್ಲಿ 35 ಮೈನಸ್ ಆರರಿಂದ ಐದು ಕಳೆದಾಗ ಒಂದು, ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಮೇಲಿನ ಒಂದು ಸಂಖ್ಯೆ ಕೆಳಗೆ ತಗೊಳ್ಬೇಕು. ಏಳೆಷ್ಟಲಿ 15, ಏಳೆರಡ್ಲಿ 14 ಮೈನಸ್ ಐದರಿಂದ ನಾಲ್ಕು ಕಳೆದಾಗ ಒಂದು, ಒಂದರಿಂದ ಒಂದು ಕಳೆದಾಗ ಸೊನ್ನೆ. ಇನ್ನು ಸಂಖ್ಯೆ ಇದೆಯಾ ತಗೊಳ್ಳಿಕ್ಕೆ? ಇಲ್ಲ. ಶೇಷ ಒಂದು, ಭಾಗಲಬ್ಧ 52.